ಹಾಯ್ ವೀಕ್ಷಕರೇ, ನಮಸ್ಕಾರ. ನಾನು Review Kannadiga. ಇವತ್ತು ಬಿಗ್ ಬಾಸ್ ನಲ್ಲಿ ದೊಡ್ಡದಾಗಿ ಸೌಂಡ್ ಮಾಡ್ತಿರೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಕ್ಯಾಪ್ಟನ್ಸಿ ಟಾಸ್ಕ್. ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಗೌತಮಿ ಅವ್ರನ್ನ ನಾನು ಆಯ್ಕೆ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ಮೋಕ್ಷಿತ್ ಅವ್ರು ಹೇಳಿದ್ದಾರೆ. ಹಾಗಿದ್ರೆ ಏನಪ್ಪಾ ಸಮಾಚಾರ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಬಿಗ್ ಬಾಸ್ ಅವರೊಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದ ಬಗ್ಗೆನೇ ವಿಡಿಯೋದಲ್ಲಿ ಮಾತನಾಡ್ತಾ ಇದ್ದೇನೆ. ಏನಪ್ಪಾ ಅಂತ ಹೇಳಿದ್ರೆ, ಈಗಾಗಲೇ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿರುವಂತಹ ತಂಡ ಮಸ್ತ್ ಮಜಾ ಟಿವಿ ಅವರು, ಅಂದ್ರೆ ಧನರಾಜ್ ಅವರ ಟೀಮ್, ಇವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ. ಕಳೆದ ವಾರದಿಂದನೂ ಕೂಡ ಬಿಗ್ ಬಾಸ್ ಅವರು ಹೊಸದಾಗಿ ಟ್ರಿಕ್ಸ್ ಅನ್ನ ಮಾಡ್ತಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಯಾರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ತಾರೋ ಅವರ ಆಪೋಸಿಟ್ ತಂಡದಿಂದ ಆಯ್ಕೆ ಮಾಡೋದಕ್ಕೆ ಒಂದು ಅವಕಾಶವನ್ನ ಕೊಡ್ತಾರೆ. ಅವಾಗ ಕರ್ಮ ರಿಟರ್ನ್ಸ್ ಅಂತ ಹೇಳಿದ್ರು ಮಂಜು ಮತ್ತೆ ಗೌತಮಿ ಅವರು ಆ ಒಂದು ಟಾಸ್ಕ್ ಇಂದ ಹೊರಗಡೆ ಉಳಿದಾಗ. ಇವಾಗ ಮಂಜು ಮತ್ತೆ ಗೌತಮಿ ಅವರ ತಂಡಕ್ಕೇನೆ ಕ್ಯಾಪ್ಟನ್ಸಿ ಅಥವಾ ಕ್ಯಾಪ್ಟನ್ ಅನ್ನು ಆಯ್ಕೆ ಮಾಡೋದಕ್ಕೆ ಅಥವಾ ಅವ್ರಿಗೋಸ್ಕರ ಆ ಒಂದು ಟಾಸ್ಕ್ ಅನ್ನು ಆಡೋದಕ್ಕೆ ಬಿಗ್ ಬಾಸ್ ಅವರೊಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಈಗಾಗಲೇ ಪ್ರೋಮೋವನ್ನು ಕೂಡ ಬಿಟ್ಟಿದ್ದಾರೆ, ನೋಡೋಣ.
ಕ್ಯಾಪ್ಟನ್ಸಿ ಓಟದಲ್ಲಿರುವ ಸದಸ್ಯರು
ನಾ ಫಸ್ಟ್ ಹೇಳಿನಿ.
ಮನೆಯ ಉಳಿದ ಸದಸ್ಯರ ಪೈಕಿ ತಮ್ಮ ಸಹಾಯಕರಾಗಿ ಆಡುವಂತೆ ಅವರ ಮನವೊಲಿಸಬೇಕು.
ಜೋಡಿಯಾಗಿ.
ಭವ್ಯ ತ್ರಿವಿಕ್ರಮ್ ಮಂಜನ್ ಕಾಕರು ಆಡಾಕತ್ತಾರ.
ನಾನು ಗೌತಮಿ ಅಂತ ಅಂತೂ ನಾನು ಕೇಳಲ್ಲ. ಅವರಿಂದ ನಾನು ಕ್ಯಾಪ್ಟನ್ ಆಗ್ಬೇಕು ಅನ್ನೋದಿದ್ರೆ ನಾನು ಆಡೋದೇ ಇಲ್ಲ.
ಅಯ್ಯೋ ದೇವ್ರೆ.
ನನ್ನ ಸೆಲ್ಫ್ ರೆಸ್ಪೆಕ್ಟ್ ಇಂದ ನನಗೆ.
ಸೊ it's A game ಆಯ್ತಾ ಬಿಗ್ ಬಾಸ್ ನಲ್ಲಿ. ಸೊ ಇವತ್ತು ಜಗಳ ಆಡ್ತೀರಾ, ಇವತ್ತು ಹೊಡೆದಾಡ್ತೀರಾ, ನಾಳೆ ಒಂದಾಗ್ಬೇಕಾಗತ್ತೆ. ಬಿಗ್ ಬಾಸ್ ಅವರು ಇವಾಗ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಧನರಾಜ್ ಅವರ ಟೀಮ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದೆ. ಇನ್ನು ಈ ಕಡೆ ಸುರೇಶ್ ಅವರ ತಂಡದಲ್ಲಿ ಅವರು ಇವರಿಗೋಸ್ಕರ ಆಟವನ್ನು ಆಡಿ ಗೆದ್ದು ಕೊಡ್ಬೇಕಾಗತ್ತೆ. ಸೊ ಯಾವ ಯಾವ ಇದು ಕಂಟೆಸ್ಟೆಂಟ್ಗಳು ಆಪೋಸಿಟ್ ನಲ್ಲಿ ನನ್ಗೋಸ್ಕರ ಆಟವನ್ನು ಆಡ್ತಾರೆ, ಅವ್ರನ್ನ ಸೆಲೆಕ್ಟ್ ಮಾಡಿ ಅಂತ ಕೂಡ ಬಿಗ್ ಬಾಸ್ ಅವರು ಹೇಳಿರ್ತಾರೆ. ಈಗಾಗ್ಲೇ ಹನುಮಂತ್ ಅವರು ಮಂಜು ಅವ್ರನ್ನ ಸೆಲೆಕ್ಟ್ ಮಾಡಿರ್ತಾರೆ, ರಜತ್ ಅವರು ತ್ರಿವಿಕ್ರಮ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ, ಹಾಗೆ ಭವ್ಯ ಅವ್ರನ್ನ ಶಿಶಿರ್ ಅವರು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ, ಐಶ್ವರ್ಯ ಅವ್ರನ್ನ ಚೈತ್ರ ಅವರು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಮೇ ಬಿ ಅವ್ರು ಏನಾದ್ರು ಚೇಂಜ್ ಮಾಡಿದ್ರೆ ಅಟ್ಲೀಸ್ಟ್ ಗೌತಮಿ ಅವ್ರನ್ನ ಬೇರೆಯವ್ರು ಸೆಲೆಕ್ಟ್ ಮಾಡ್ಕೊಳ್ತಿದ್ರು, ಅವಾಗ ಮೋಕ್ಷಿತ್ ಅವರು ಬೇರೆಯವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇತ್ತು. ಆದ್ರೆ ಇದೀಗ ಅವರೆಲ್ಲ ಸೆಲೆಕ್ಟ್ ಆದ್ಮೇಲೆ ಎಲ್ಲರೂ ಕೂಡ ಪೇರ್ ಆಗ್ತಾರೆ. ಸೊ ಇವಾಗ ಮೋಕ್ಷಿತ್ ಅವರು ಸಿಂಗಲ್ ಆಗಿ ಉಳ್ಕೊಳ್ತಾರೆ. ಮೋಕ್ಷಿತ್ ಅವ್ರಿಗೆ ಬೇರೆ ಆಪ್ಷನ್ನೇ ಇಲ್ಲ, ಅದು ಗೌತಮಿ ಅವ್ರನ್ನೇ ಅವ್ರು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ಸಮಯದಲ್ಲಿ ಗೌತಮಿ ಅವರು ನನ್ನ ಒಂದು ಸೆಲ್ಫ್ ರೆಸ್ಪೆಕ್ಟ್ಗೆ ನಾನು ಇಂಪಾರ್ಟೆನ್ಸ್ ಅನ್ನ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ನಾನು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಿಲ್ಲ. ಕ್ಯಾಪ್ಟನ್ ಏನಾದ್ರು ಗೌತಮಿ ಅವರು ಹಾಡಿ ನಾನು ಕ್ಯಾಪ್ಟನ್ ಆಗ್ಬೇಕು ಅನ್ನೋದಾದ್ರೆ ಡೆಫಿನೆಟ್ಲಿ ನಾನು ಒಪ್ಕೊಳ್ಳೋದಿಲ್ಲ, ಬೇಕೇ ಆಗಿಲ್ಲ ಅಂತ ಹೇಳಿ ಮೋಕ್ಷಿತ್ ಅವರು ಒಂದ್ ಸ್ವಲ್ಪ ಈಗೋ ಇಷ್ಟ ಆಗಿ ಮಾತನಾಡ್ತಿದ್ದಾರೆ ನನ್ಗನ್ಸೋದು. ಸೊ ಈಗ ಗೌತಮಿ ಆದ್ರೂ ಗೆದ್ಕೊಡ್ಲಿ ಅಥವಾ ಯಾರಾದ್ರೂ ಗೆಲ್ಲಿಸ್ಲಿ, ಅವ್ರು ಸೋಲಿಸ್ತಾರೋ ಅದು ಸೆಕೆಂಡ್ರಿ. ಸೊ ಬಿಗ್ ಬಾಸ್ ಅವ್ರು ಕೊಟ್ಟಿದ್ದಾರೆ ಇಂಥ ತಂಡದಲ್ಲಿ ಆಡಬೇಕು ಅಂತ ಹೇಳಿ. ಸೊ ಆ ಒಂದು ಪರ್ಸನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಅವರ ನಡುವೆ ಇದ್ದಂತಹ ಒಂದು ಕ್ಲಾಶಸ್ ಗಳನ್ನ ಕ್ಲಿಯರ್ ಮಾಡ್ಕೊಳ್ಬೋದಾಗಿತ್ತು. ತುಂಬಾ ಆಟಿಟ್ಯೂಡ್ ಇಂದ ಮೋಕ್ಷಿತ್ ಅವರು ಬಿಹೇವ್ ಅನ್ನ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಇಲ್ಲಿ ಕ್ಯಾಪ್ಟನ್ ಆಗ್ಬೇಕು ಅಂತ ಒಂದು ಅವಕಾಶವನ್ನ ಬಿಗ್ ಬಾಸ್ ಅವರು ಕೊಟ್ಟಿದ್ದಾರೆ. ಕಷ್ಟಪಟ್ಟು ಆ ಟೀಮ್ ಅನ್ನ ಇವರು ಕೂಡ ಆಟದಲ್ಲಿ ಆಟ ಆಡಿದ್ದಾರೆ, ವಾದ ವಿವಾದಗಳನ್ನ ಮಾಡಿದ್ದಾರೆ ಒಂದು ಚಾನಲ್, ಟಿವಿ ಚಾನಲ್ ಮುಖಾಂತರ. ಸೊ ಇವರ ಎಫರ್ಟ್ ಕೂಡ ಇರುತ್ತೆ. ಸೊ ಇವ್ರಿಗೂ ಕೂಡ ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಥವಾ ಆಡೋದಕ್ಕೆ ಅಥವಾ ಆ ಕ್ಯಾಪ್ಟನ್ ತೆಗೆದುಕೊಳ್ಳೋದಕ್ಕೆ ಎಲ್ಲ ರೀತಿಯ ಅರ್ಹತೆ ಇದೆ. ಸೊ ಹೀಗಿರುವಾಗ ಗೌತಮಿ ಅವರು ನನ್ಗೋಸ್ಕರ ಆಟವನ್ನು ಆಡಿ ಏನಾದ್ರು ಕ್ಯಾಪ್ಟನ್ ಆಗೋದಾದ್ರೆ ಡೆಫಿನೆಟ್ಲಿ ನನಗೆ ಬೇಕೇ ಆಗಿಲ್ಲ ಆ ಕ್ಯಾಪ್ಟನ್ಸಿ ಅಂತ ಹೇಳ್ತಿದ್ದಾರೆ. ಸೊ ಇದೆಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಈ ಒಂದು ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರು ಖಂಡಿತವಾಗ್ಲೂ ಇವರಿಗೆ ಕ್ಲಾಸ್ ಅನ್ನು ತೆಗೆದುಕೊಳ್ತಾರೆ. ಸೊ ಇದು ಬ್ಯಾಡ್ದಿತ್ತು. ಗೌತಮಿ ಅವರು ವಿನ್ ಆಗಿ ಇವ್ರು ಏನೋ ಕ್ಯಾಪ್ಟನ್ ಆಗಿದ್ರೆ ಒಂದು thanks ಹೇಳಿ ಸೊ ಯಾವ್ದೋ ಒಂದು ಕಾಂಪ್ರಮೈಸ್ ಅನ್ನ ಮಾಡ್ಕೊಳ್ಬೋದಾಗಿತ್ತು. ಪ್ರತಿದಿನ ಪ್ರತಿ ಕ್ಷಣನು ಮೋಕ್ಷಿತ್ ಅವರು ಪದೇ ಪದೇ ಈ ರೀತಿಯಾಗಿ ಕಣ್ಮುಚ್ಕೊಂಡು ಜಪ ಮಾಡ್ತಾರೆ, ಗೌತಮಿ ಮಂಜು, ಗೌತಮಿ ಮಂಜು, ಗೌತಮಿ ಮಂಜು. ಇವರಿಬ್ಬರನ್ನ ಬಿಟ್ಟು ಬೇರೆ ಏನಾದ್ರೂ ಮಾಡ್ಲಿ, ಬೇರೆ ಏನಾದ್ರೂ ಮಾತಾಡ್ಲಿ, ಬೇರೆ ಸ್ಪರ್ಧೆಗಳ ಜೊತೆಗೆ ಒಡನಾಟ ಇಟ್ಕೊಳ್ಳಿ. ಅವ್ರು ನಮ್ ಲೀಸ್ಟ್ ಅಲ್ಲಿ ಅವ್ರು ಬೇಡ ಅಂತ ಅನ್ಸಿದ್ರೆ ಬಿಟ್ಟಾಕ್ಬಿಡ್ಬೇಕು. ಯಾಕೆ ಪದೇ ಪದೇ ಅದನ್ನೇ ಇಟ್ಕೊಂಡು ಇವ್ರು ಆ ರೀತಿಯಾಗಿ ಮಾತಾಡ್ತಿದ್ರು ನನ್ಗಂತೂ ಗೊತ್ತಾಗ್ತಾ ಇಲ್ಲ. ಸೊ ಒಟ್ನಲ್ಲಿ ಈ ವಾರದಲ್ಲಿ ಧನರಾಜ್ ಅವರ ಟೀಮ್ ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡಿರುವಂತ ಕಾರಣಕ್ಕೋಸ್ಕರ ವೀಕ್ಷಕರ ಒಂದು ಒತ್ತಾಯದ ಮೇರೆಗೆ ಅವರ ಒಂದು ಓಟಿನ ಆಧಾರದ ಮೇಲೆ ಈ ಒಂದು ಟೀಮ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗಿದೆ. ಇದರಲ್ಲಿ ನನ್ನ ಪ್ರಕಾರ ಯಾವ ಟಾಸ್ಕ್ ಬರುತ್ತೋ ಗೊತ್ತಿಲ್ಲ, ಫಿಸಿಕಲ್ ಆಗಿರ್ಬೋದು ಅಥವಾ ಮೆಂಟಲಿ ಆಗಿರ್ಬೋದು. ಸೊ ಏನಾದ್ರು ಟಾಸ್ಕ್ ಬಂದ್ರೆ ಯಾವ ಸ್ಪರ್ಧೆ ಗೆಲ್ಬೇಕು. ಈಗಾಗ್ಲೇ ಮಂಜು ತ್ರಿವಿಕ್ರಮ್ ಅವರು ಕೂಡ ಅಥವಾ ಸಾರಿ ಹನುಮಂತು ಮತ್ತೆ ಶಿಶಿರ್ ಅವರು, then again ಇವರಿಬ್ರೆ ಮೊದ್ಲೇ ಕ್ಯಾಪ್ಟನ್ ಆಗಿದ್ದಂತವ್ರು. ಚೈತ್ರ ಅವ್ರಿಗೊಂದು ಚಾನ್ಸ್ ಬೇಕಾಗುತ್ತೆ, ಮೋಕ್ಷಿತ್ ಅವ್ರಿಗೊಂದು ಚಾನ್ಸ್ ಬೇಕಾಗುತ್ತೆ, ರಜತ್ ಅವ್ರಿಗೆ. ಅಂಡ್ ಕಿಚ್ಚ ಸುದೀಪ್ ಅವ್ರು ಹೇಳ್ದಂಗೆ ಸೊ ಯಾಕೆ ಕ್ಯಾಪ್ಟನ್ ಆಗಿರೋರು ಮತ್ತೆ ಯಾಕೆ ಕ್ಯಾಪ್ಟನ್ ಆಗ್ಬಾರ್ದು, ಅವ್ರಿಗೆ ಎಬಿಲಿಟಿ ಇದ್ರೆ ಆಗ್ಲಿ ಅಂತೇಳಿ. ಸೊ ಹಾಗೇನಾದ್ರೂ ಆಯ್ತು ಅಂದ್ರೆ ಮತ್ತೆ ಹನುಮಂತ್ ಅವ್ರು ಬಂದ್ರೆ ಒಳ್ಳೇದಾಗುತ್ತೆ ಅಂತ ಅನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ನಂದು ಕಮೆಂಟ್ ಮಾಡಿ. ವೀಕ್ಷಕರ, ಇದಿಷ್ಟು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.